ನೋಡಿ, ಉಳಿದ ಅನ್ನದಿಂದ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಸಖತ್ತು ರುಚಿಯಾಗಿರುತ್ತೆ ಈ ರೀತಿ ರೊಟ್ಟಿ ಮಾಡೋದು ಕೂಡ ತುಂಬ ಸುಲಭ. ಯಾವ ರೀತಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬೌಲ್ನಲ್ಲಿ ಅನ್ನ ತಗೊಂಡಿದ್ದೀನಿ ನೋಡಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ರುಬ್ಬುವಷ್ಟು ನೀರು ಹಾಕಿಬಿಟ್ಟು ಇದನ್ನು ರುಬ್ಕೋಬೇಕು. ತುಂಬ ನೀರು ಹಾಕೋದು ಬೇಡ, ರುಬ್ಬುವಷ್ಟು ಹಾಕ್ಕೊಳ್ಳಿ ಸಾಕಾಗತ್ತೆ. ನೋಡಿ, ಈ ಹದಕ್ಕೆ ರುಬ್ಕೊಂಡ್ರೆ ಸಾಕಾಗತ್ತೆ. ನುಣ್ಣಗಿದನ್ನು ನಾನು ರುಬ್ಕೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ಯಾವ ಬೌಲ್ನಲ್ಲಿ ಅನ್ನ ತೊಗೊಂಡಿದ್ನೋ ಅದೇ ಬೌಲಲ್ಲಿ ಅಕ್ಕಿ ಹಿಟ್ಟು, ಪೂರ್ತಿಯಾಗಿ ಅಕ್ಕಿ ಹಿಟ್ಟು ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಿಲ್ಲ. ಅಕ್ಕಿ ಹಿಟ್ಟು, ಅನ್ನ ಹಾಗೂ ಉಪ್ಪು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಸಾಕಾಗತ್ತೆ. ನೋಡಿ, ನಾನು ಹಾಕ್ಕೊಂಡಿರುವಂಥ ಅಕ್ಕಿ ಹಿಟ್ಟು ಇದಕ್ಕೆ ಕರೆಕ್ಟಾಯಿತು. ಏನಾದರೂ ಒಂದು ಸ್ವಲ್ಪ ತೆಳು ಅನಿಸಿದ್ರೆ ನಿಮಗೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು. ಕರೆಕ್ಟಾಗಿ ಒಂದು ಬೌಲ್ಗೆ ಒಂದು ಬೌಲ್ ಹಾಕ್ಕೊಳ್ಳಿ. ಒಂದು ಪೂರ್ತಿಯಾಗಿ ಹಾಕ್ಕೋಬೇಕು ಅಕ್ಕಿ ಹಿಟ್ಟನ್ನು, ಆವಾಗ ಕರೆಕ್ಟ್ ಆಗುತ್ತೆ. ನೋಡಿ, ಇಷ್ಟು ಸಾಫ್ಟಾಗಿ ಆಗಿದೆ. ಏನಾದರೂ ನಿಮಗೆ ಸ್ವಲ್ಪ ಗಟ್ಟಿ ಆಯಿತು ಅನಿಸಿದ್ರೆ ನೀರನ್ನ ಚಿಮ್ಕಿಸ್ಕೋಬೋದು ಅಷ್ಟೇ. ನೀರನ್ನು ಯಾವುದೇ ಕಾರಣಕ್ಕೂ ಹಾಕೋದಕ್ಕೆ ಹೋಗಬಾರ್ದು ಇದಕ್ಕೆ. ಈಗ ನೋಡಿ, ಮೀಡಿಯಮ್ ಸೈಜಲ್ಲಿ ಒಂದು ಉಂಡೆ ಮಾಡ್ಕೊಂಡಿದ್ದೀನಿ. ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ನಾನಿವಾಗ ಒಂದು ಸಲ ತಟ್ಟಿ ತೋರಿಸ್ತೀನಿ. ತಟ್ಟಿದ ರೊಟ್ಟಿ ಸುಮಾರು ಜನಕ್ಕೆ, ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಆದ್ದರಿಂದ ಕೈಯಲ್ಲೇ ನಾನಿವಾಗ ತಟ್ಟಿ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಈ ರೀತಿ ತಟ್ಟಬೋದು. ಮೇಲ್ಗಡೆ ಏನಾದರೂ ಸ್ವಲ್ಪ ಅಂಟ್ತು ಅನಿಸಿದ್ರೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡ್ಬಿಟ್ಟು ಆಮೇಲೆ ಹೀಗೆ ಕೈಯಲ್ಲೇ ತಟ್ಕೊಂಡು ಹೋಗಬೇಕು. ಸೈಡಲ್ಲೇ ತಟ್ಟಬೇಕು. ಮಧ್ಯಭಾಗದಲ್ಲಿ ಸ್ವಲ್ಪ ಲೈಟಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡು ಈ ಥರ ಸೈಡಲ್ಲೇ ತಟ್ಕೊಂಡು ಹೋಗಬೇಕು. ಚೆನ್ನಾಗಿ ಬಂತು ನೋಡಿ ರೊಟ್ಟಿ. ಹೀಗೆ ತುಂಬ ಚೆನ್ನಾಗಿ ತಟ್ಟೋದಕ್ಕೆ ಬರ್ತಾಯಿದೆ ನೋಡಿ. ನಾನು ಇಷ್ಟು ದಪ್ಪವಾಗಿ ಇದನ್ನು ತೊಟ್ಕೊಂಡಿದ್ದೀನಿ ರೊಟ್ಟಿನ. ಹೀಗೆ ತಗೊಂಡ್ಬಿಟ್ಟು ತಿರುವಿ ಹಾಕಬೇಕು, ಮಗಚಿ ಹಾಕಬೇಕು ಹಂಚಿನ ಮೇಲೆ. ತವಾನ ನಾನು ಮೊದಲೇ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೆ, ಬಿಸಿಯಾಗಿದೆ ತವ, ಅದ್ರ ಮೇಲೆ ರೊಟ್ಟಿ ಹಾಕಿದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ರೊಟ್ಟಿ ಮೇಲ್ಗಡೆ ಬಂತು. ಆಮೇಲೆ ಒಂದು ಪಾತ್ರೆಗೆ ಈ ರೀತಿ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಅದಕ್ಕೊಂದು ಚೆನ್ನಾಗಿರೋ ಕಾಟನ್ ಬಟ್ಟೆ ಹಾಕ್ಕೊಂಡಿದ್ದೀನಿ. ಅದರ ಸಹಾಯದಿಂದ ಸ್ವಲ್ಪ ಹಿಂಡ್ಕೊಂಡ್ಬಿಟ್ಟು ಈ ರೀತಿ ರೊಟ್ಟಿ ಮೇಲೆ ನಾವು ನೀರನ್ನು ಸವರ್ಕೋಬೇಕು. ಸವರ್ಕೊಂಡಾದಮೇಲೆ ತಿರುವಿ ಹಾಕಬೇಕು ನೋಡಿ, ಈ ಥರ ತಿರುವಿ ಹಾಕಬೇಕು. ಹೀಗೆ ಸ್ವಲ್ಪ ಹೊತ್ತು ಮತ್ತೆ ಬೇಯೋದಕ್ಕೆ ಬಿಡಬೇಕು ನೋಡಿ. ಸ್ವಲ್ಪ ಹೊತ್ತಾದಮೇಲೆ ಈ ರೀತಿ ಎದ್ದೇಳುತ್ತೆ ರೊಟ್ಟಿ, ಮೇಲ್ಗಡೆಗೆ ಬರುತ್ತೆ. ಅಲ್ಲಿ ತನಕ ನಾವು ಅದನ್ನು ಹಾಗೆ ಬಿಡಬೇಕು. ಈ ರೀತಿ ಮೇಲ್ಗಡೆ ಬಂದಾಗ ಇದನ್ನು ಮತ್ತೆ ತಿರುವಿಬಿಟ್ಟು ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ ನೋಡಿ.
ತುಂಬ ಚೆನ್ನಾಗಿ ಬರುತ್ತೆ ಈ ರೊಟ್ಟಿ ಅಂತ ಮಕ್ಕಳು ಕೂಡ ಮಾಡ್ಕೊಂಡ್ಬಿಡ್ಬೋದು, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ಸೈಡೆಲ್ಲ ಸ್ವಲ್ಪ ಈ ರೀತಿಯಾಗಿ ಬೇಯಿಸ್ಕೋಬೇಕು ನೋಡಿ. ಮತ್ತೆ ತಿರುವಿ ಹೀಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೊಂದು ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ನಾನು ಕೈಯಲ್ಲಿ ತಟ್ಟಿಬಿಟ್ಟು ತೋರಿಸ್ದೆ, ಇವಾಗ ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ಕೊಳ್ತೀನಿ. ಇವಾಗ ಸ್ವಲ್ಪ ಕೈಯಲ್ಲಿ ರೀತಿ ಪ್ರೆಸ್ ಮಾಡಿ ಅಗಲ ಮಾಡಿಕೊಂಡು ಮೇಲ್ಗಡೆ ಹಿಟ್ಟು ಹಾಕಿದ್ದೀನಿ, ಕೆಳಗಡೆ ಹಿಟ್ಟು ಹಾಕಿದ್ದೀನಿ. ಈಗ ಲಟ್ಟಿಸ್ಬೇಕು ಈ ರೀತಿಯಾಗಿ. ಇದನ್ನು ಕೂಡ ಸೈಡಲ್ಲೇ ಈ ರೀತಿಯಾಗಿ ಲಟ್ಟಿಸ್ಕೊಳ್ಳಿ. ಮಧ್ಯ ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು. ಎಷ್ಟು ತೆಳುವಾಗಿ ಬೇಕಾದರೂ ಈ ರೊಟ್ಟಿನ ಲಟ್ಟಿಸ್ಕೋಬೋದು, ಅಷ್ಟೊಂದು ಚೆನ್ನಾಗಿ ಬರುತ್ತೆ ಲಟ್ಟಿಸುವಾಗ. ನೋಡಿ, ನಾನು ಇಷ್ಟು ದಪ್ಪವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನು ಅದೇ ರೀತಿ ತೆಗೆದುಕೊಂಡ್ಬಿಟ್ಟು ಮತ್ತೆ ಈ ರೀತಿ ಮಗಚಿ ಹಾಕ್ಕೊಂಡಿದ್ದೀನಿ ನೋಡಿ. ಆಮೇಲೆ ಮತ್ತೆ ಪುನಃ ಅದೇ ರೀತಿ ನೀರನ್ನು ಸವರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಬೆಂದ ನಂತರ ಮತ್ತೆ ತಿರುವಿ ಹಾಕ್ಕೋಬೇಕು. ಯಾವುದೇ ತೊಂದರೆ ಇಲ್ಲದ ಹಾಗೆ ಈ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಮತ್ತೆ ಇದನ್ನು ತಿರುವಿ ಹಾಕ್ಕೋಬೇಕು. ಸೈಡೆಲ್ಲ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಬೇಯಿಸೋದ್ರಿಂದ ಸೈಡ್ ಕೂಡ ಚೆನ್ನಾಗಿ ಬೇಯುತ್ತೆ ನೋಡಿ. ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಎಲ್ಲ ರೊಟ್ಟಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಹಾಗೂ ಸಾಫ್ಟಾಗಿ ಇರುತ್ತೆ ರೊಟ್ಟಿ. ಸೈಡೆಲ್ಲ ಬೇಕಿದ್ದರೆ ಬೇಯಿಸ್ಕೋಬೋದು, ಸೈಡ್ ಬೆಂದಿಲ್ಲ ಅನಿಸಿದ್ರೆ ಬೇಯಿಸ್ಕೊಳ್ಳಿ. ಈ ರೀತಿ ಮಾಡಿಕೊಂಡು 3 ಮಗ್ಗಲು ರೊಟ್ಟಿ ಬೇಯಿಸಿದ್ರೆ ಸಾಕಾಗುತ್ತೆ. ತುಂಬ ಹೊತ್ತು ತಿರುವಿ ತಿರುವಿ ಬೇಯಿಸ್ಕೊಳ್ತಾನೆ ಇದ್ದರೆ ರೊಟ್ಟಿ ರಬ್ಬರ್ ಬ್ಯಾಂಡ್ ಥರ ಆಗುತ್ತೆ. 3 ಮಗ್ಗಲು ಮಾತ್ರ ಬೇಯಿಸ್ಕೊಂಡ್ರೆ ರೊಟ್ಟಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಇರುತ್ತೆ. ಈಗ ರೊಟ್ಟಿ ಎಲ್ಲ ರೆಡಿ ಆಯಿತು ನೋಡಿ. ಈ ರೀತಿ ಬಾಸ್ಕೆಟ್ಗೆ ನಾನು ಹಾಕಿಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಇದ್ದಾಗಲೇ ಇದನ್ನು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ ಮೇಲೆ ತಿನ್ನೋದಾದರೆ ಗ್ಯಾಸ್ ಮೇಲೆ ಮತ್ತೆ ಬಿಸಿ ಮಾಡಿಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಸರ್ವ್ ಮಾಡಿದ್ದೀನಿ ನೋಡಿ. ತರಕಾರಿ ಸಾಂಬಾರಿತ್ತು, ಅದರ ಜೊತೆಗೇ ನಾನಿವಾಗ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಯಾವುದೇ ಸಾಂಬಾರು ಉಳಿದ್ರೂ ಅಕಸ್ಮಾತ್ ಇದ್ರೂ ಈ ರೀತಿ ರೊಟ್ಟಿ ಚಪಾತಿ ಎಲ್ಲ ಮಾಡಿದಾಗ ಈ ರೀತಿ ಮಾಡಿಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ಮಾಡಿ ಸಾಂಬಾರಿದ್ದರೂ ಆಯಿತು ಅಥವಾ ರಾತ್ರಿ ಸಾಂಬಾರು ಉಳ್ಕೊಂಡ್ರೂ ಆಯಿತು, ಈ ರೀತಿ ಮಾಡ್ಕೊಂಡು ರೊಟ್ಟಿ ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ನಿಮಗೆಲ್ಲ ಈ ಅನ್ನದಿಂದ ಮಾಡಿದಂತಹ ರೊಟ್ಟಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ.